ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಊರು ಉಡಾ.
ನನ್ನ ಹೆಸರು ಐಶ್ವರ್ಯ. ನಾನು 8ನೇ ತರಗತಿ ಓದುತ್ತಿದ್ದೇನೆ.
ಏನು ಮಾಡ್ಲಕತ್ತಿದಿ? ಉಲನ್ ಹಾಕ್ಲಕತ್ತಿ. ನೀನು?
ನನ್ನ ಹೆಸರು ಭಾಗ್ಯಜ್ಯೋತಿ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಐದು ಪ್ಲೇಟ್.
ಪ್ಲೇಟ್ ಮೇಲೆ ಮುಚ್ಚೋದು ಹಾಕ್ಲಕತ್ತಿ. ಎಷ್ಟು ದಿವಸ ಆಯ್ತು ಹಾಕ್ಲಕತ್ತ?
4 ದಿವಸ ಆಯ್ತು.
ಯಾವ್ಯಾವ ಕಲರ್ ತೋರ್ಸಿ ನೋಡಮ್ಮ, ಅದು ಹೆಂಗದ? ಹಾಂ, ಹೊಂಟದೀಗ. ನೀನು?
ನನ್ನ ಹೆಸರು ಶ್ರಾವ್ಯ. ನನ್ನ ತಂದೆ ಹೆಸರು ನರಸಿಂಹ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ನೈದ ಮೇಲೆ ಮುಚ್ಚಲು ಮಾಡುತ್ತಿದ್ದೇನೆ.
ಎಷ್ಟು ದಿವಸ ಆಯ್ತು ಹಾಕ್ಲಕತ್ತಿ ಈಗ?
2 ದಿವಸ ಆಯ್ತು.
2 ದಿವಸ. 2 ದಿವ್ಸನಾಗ ಹಾಕ್ಲಕ್ಕೆ ಬಂದದ?
ಊರಿ.
ನನ್ನ ಹೆಸರು ನಿಖಿತಾ. ನಾನು 8ನೇ ತರಗತಿ ಓದುತ್ತಿದ್ದೇನೆ. ನಾನು ಉಲನ್
ಹಾಂ, ಎಷ್ಟು ದಿವಸ ಆಯ್ತವ ನೀ ಹಾಕ್ಲಕತ್ತು? 3 ದಿವ್ಸನಾಗ ಅಷ್ಟು ಹಾಕಿದೆಲ್ಲ.
ನನ್ನ ಹೆಸರು ದಿವ್ಯಾ. ನನ್ನ ತಂದೆ ಹೆಸರು ವಿಜಯ್. ನಾನು 8ನೇ ತರಗತಿ ಓದುತ್ತಿದ್ದೇನೆ. ನಾನು ಉಲನ್ ಹಾಕುತ್ತಿದ್ದೇನೆ.
ಏನು ತೋರ್ಸಿ ನೋಡಮ್ಮ, ಎಷ್ಟು ಹಾಕಿದಿ? ಹಾಂ, ಅದು ಅಷ್ಟು ನೀನೇ ಹಾಕಿದಿ. ಗುಡ್. ನೀನು?
ನನ್ನ ಹೆಸರು ಮಾಶಮ್ಮ. ನನ್ನ ತಂದೆ ಹೆಸರು ಶಾಮಪ್ಪ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ನೈವೇದ್ಯ ಮೇಲೆ ಮುಚ್ಚೋದು ಹಾಕುತ್ತೇನೆ.
ಗುಡ್. ಎಲ್ಲರೂ ಸರಿಯಾಗಿ ಹಾಕ್ರಿ. ಇನ್ನೊಂದ್ಸಲ ಹಿಂಗೆ ಕೈಯಾಗ ಹಿಡ್ರಿ ನೋಡಮ್ಮ. ಎಲ್ಲರೂ ಎಲ್ಲರೂ ಹಿಡ್ರಿ ಹಿಂಗೆ. ಹಾಂ, ಇಲ್ಲ, ಹಿಂಗೆ ಹಿಂಗೆ ಕಡಿ ಹಿಡೀರಿ, ಕಡೀರಿ, ಕಡಿ ಹಿಡೀರಿ. ಹಾಂ ಹಾಂ, ನೀವು ಹಾಕಂಗೆ ಹಿಡೀರಿ ಹಿಂಗೆ. ಹಾಂ.
ಹಿಂಗಂತಾರೆ.
ಹಾಂ, ಹಂಗೆ ಹಿಡೀರಿ, ಹಂಗೆ. ಹಾಂ, ಇದು ಹಾಕಿದ್ಮೇಲೆ ಏನು ಹಾಕ್ಬೇಕಂತ ವಿಚಾರ ಮಾಡೀರಿ?
ನಾವು
ಹಾಂ, ಈಗ ಮುಚ್ಚೋದು ಹಾಕೋದಾದ್ಮೇಲೆ ಬಾಗಿಲು ಪರ್ದ ಹಾಕ್ತೀರಿ, ಹೌದಿಲ್ಲ? ಹಾಂ, ಹಾಕ್ರಿ, ಚಂದ ಕಲೀರಿ. ಇದು ಒಳ್ಳೆಯ ಒಂದು ಇದು ಅದ. ಇದೆಲ್ಲ ಮಾಡ್ಕೊತ ಹೋಗಬೇಕು. ಹಾಗೆ ನಿಮ್ಮ ಊರಾಗ ಯಾರನ್ನ ಆಜು ಬಾಜುದವರು ಹಾಕ್ರಿ ಅಂದ್ರೆ ತೊಗೊಂಡು ಹಾಕಿ ಕೊಡಬೇಕು. ಏನು ಅದು ಹಾಕೋತ ಹೋದ್ರೆ ಪ್ರಾಕ್ಟೀಸ್ ಆಗ್ತದೆ.